ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರೆದಿರುವ ಪರಾಶರ ಗೀತೆಯಲ್ಲಿ ಬ್ರಾಹ್ಮಣಾದಿ ವರ್ಣಗಳ ಕುರಿತಾಗಿ ವರ್ಣಿಸುವ ಇನ್ನೂರ ತೊಂಬತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಪರಾಶರರು ಜನಕ ಮಹಾರಾಜನನ್ನು ಕುರಿತು ಹೇಳುತ್ತಿರುವರು. ಜನಕ, ಕೇಳು, ಶೂದ್ರವರ್ಣದವರಿಗೆ ಬೇರೆ ಮೂರು ವರ್ಣದವರಿಂದ ನಡೆಯುವ ಜೀವನವೇ ಶ್ಲಾಘ್ಯವು. ಅವರು ಭಕ್ತಿ ವಿಶ್ವಾಸಗಳಿಂದ ತಮಗಿಂತಲೂ ಉತ್ತಮರ ಸೇವೆಯನ್ನು ಮಾಡಿದರೆ ಅದರಿಂದಲೇ ಅವರು ವಿಶೇಷ ಧಾರ್ಮಿಕರೆನಿಸುವರು. ಒಬ್ಬ ಶೂದ್ರನಿಗೆ ತಂದೆ ತಾತ ಮುತ್ತಾತಂದಿರು ಸೇವಾ ವೃತ್ತಿಯಲ್ಲಿ ಇಲ್ಲದಿದ್ದರೂ ಅವನು ಆ ವೃತ್ತಿಯನ್ನು ಹೊರತು ಬೇರೆ ವೃತ್ತಿಯಲ್ಲಿ ಪ್ರವೇಶಿಸಬಾರದು. ಶುಶ್ರೂಷೆ ಎಂಬ ಧರ್ಮವನ್ನೇ ಅವನು ನಡೆಸಬೇಕು. ಅವನಿಗೆ ಧರ್ಮಜ್ಞರಾದ ಸತ್ಪುರುಷರ ಸಹವಾಸವು ಅವರ ಸೇವೆಯು ಬಹಳ ಶ್ರೇಯಸ್ಕರವು. ಅಸತ್ತುಗಳ ಸಹವಾಸವು ಯೋಗ್ಯವಲ್ಲ. ಉದಯ ಪರ್ವತದಲ್ಲಿರುವ ಲೋಹ ರತ್ನಾದಿಗಳಿಗೆ ಸೂರ್ಯನ ಸಾಮೀಪ್ಯದಿಂದ ಹೆಚ್ಚು ಪ್ರಕಾಶವುಂಟಾಗುವಂತೆ ಸತ್ಸಂಗದಿಂದ ಹೀನ ವರ್ಣದವರಿಗೂ ಮೇಲ್ಮೆಯುಂಟು. ಬಿಳಿ ಬಟ್ಟೆಗೆ ಯಾವ ವರ್ಣವನ್ನು ಕೊಟ್ಟರೂ ಆ ರಂಗನ್ನು ಅದು ಚೆನ್ನಾಗಿ ಹಿಡಿದುಕೊಳ್ಳುವುದು. ಶೂದ್ರರ ವಿಷಯವು ಹೀಗೆಯೇ. ಆದುದರಿಂದ ಗುಣಿಗಳಲ್ಲಿ ಸೇರಬೇಕೇ ಹೊರತು ದೋಷಿಗಳಲ್ಲಿ ಸಂಬಂಧಿಸಬಾರದು. ಲೋಕದಲ್ಲಿ ಮನುಷ್ಯನ ಜೀವಿತವು ನಿತ್ ಅನಿತ್ಯವಾದುದು, ಚಂಚಲವಾದುದು. ಆದುದರಿಂದ ಧೀಮಂತನು ತನ್ನ ಸುಖದಲ್ಲಿಯೂ ದುಃಖದಲ್ಲಿಯೂ ಶುಭವನ್ನೇ ನಡೆಸಬೇಕು. ಅವನು ಮುಂದೆ ಶಾಶ್ವತವಾದ ಶುಭವನ್ನು ಕಾಣುವನು. ಒಂದು ಕಾರ್ಯದ ಫಲವು ಎಷ್ಟೇ ಮಹತ್ತಾಗಿದ್ದರೂ ಅದು ಧರ್ಮಯುಕ್ತವಾಗಿಲ್ಲದಿದ್ದಾಗ ಅದಕ್ಕೆ ಕೈಯೆಕ್ಕಬಾರದು. ಅದು ಮುಂದೆ ಹಿತಕರವಲ್ಲ. ಎಷ್ಟೇ ಅಲ್ಪ ಫಲವುಳ್ಳ ಕಾರ್ಯವನ್ನಾದರೂ ಧರ್ಮಯುಕ್ತವಾಗಿದ್ದರೆ ನಿಶ್ಶಂಕೆಯಿಂದ ನಡೆಸಬಹುದು. ಅದು ಮುಂದೆ ವಿಶೇಷ ಸುಖಕ್ಕೆ ಕಾರಣವು. ಅಧರ್ಮ ಬುದ್ಧಿಯುಳ್ಳ ಒಬ್ಬ ರಾಜನು ಸಾವಿರಾರು ಗೋವುಗಳನ್ನು ಅದರ ಸ್ವಂತಗಾರನಿಂದ ಅಪಹರಿಸಿ ತಂದು ಸತ್ಪಾತ್ರಗಳಿಗೆ ದಾನ ಮಾಡಿದರು. ಅವನಿಗೆ ಗೋದಾನ ಮಾಡಿದ ಹೆಸರೊಂದು ಮಾತ್ರ ಬರುವುದೇ ಹೊರತು ಅದರಿಂದ ಫಲವೇನೂ ದೊರೆಯದು. ಅಲ್ಲದೆ ಕಳ್ಳತನದ ಕೆಟ್ಟ ಹೆಸರೊಂದು ಅವನ ಮೇಲೆ ಬೀಳುವುದು. ಮೊದಲು ಸ್ವಯಂಭುವು ಧಾತನನ್ನು ಸೃಜಿಸಿದನು. ಆ ಧಾತನು ಲೋಕಭರಣದಲ್ಲಿ ಸಮರ್ಥನಾದ ಪುತ್ರನೊಬ್ಬನನ್ನು ಪಡೆದನು. ಆ ಪುತ್ರನೇ ಮೇಘದೇವತೆಯಾದ ಪರ್ಜನ್ಯನು. ವೈಶ್ಯರು ಆ ದೇವನನ್ನು ಅರ್ಚಿಸಿ ತಮ್ಮ ಬದುಕಿಗಾಗಿ ಕೃಷಿಯಲ್ಲಿಯೂ ಪಶುಪಾಲನೆಯಲ್ಲಿಯೂ ಪ್ರವರ್ತಿಸಬೇಕು. ಕ್ಷತ್ರಿಯರು ಪ್ರಜಾಪಾಲನದಲ್ಲಿ ಇರಬೇಕು. ಬ್ರಾಹ್ಮಣರು ಹವ್ಯ ಕವ್ಯ ಕರ್ಮರತರಾಗಿದ್ದು ಅನುಭವಿಸಬೇಕು. ಶೂದ್ರರು ಯಜ್ಞ ಸಂಭಾರಗಳನ್ನೆಲ್ಲ ನ್ಯಾಯದಿಂದಲೂ ವಿನಯದಿಂದಲೂ ಸಿದ್ಧಪಡಿಸುತ್ತಾ ಯಜ್ಞಶಾಲೆಗಳನ್ನು ಗುಡಿಸಿ ಶುದ್ಧಗೊಳಿಸುತ್ತಾ ಇತರ ಕಾರ್ಯಗಳನ್ನು ಮಾಡಬೇಕು.
ಪ್ರತಿ ವರ್ಣದವರು ಅದರಂತೆ ತಮ್ಮ ತಮ್ಮ ವೃತ್ತಿಯಲ್ಲಿದ್ದರೆ ಲೋಕದಲ್ಲಿ ಧರ್ಮವೆಂಬುದಕ್ಕೆ ಎಷ್ಟು ಮಾತ್ರವೂ ಕೊರತೆಯಿರುವುದಿಲ್ಲ. ಧರ್ಮವು ಪೂರ್ಣವಾಗಿ ರಕ್ಷಿಸಲ್ಪಟ್ಟರೆ ಲೋಕದಲ್ಲಿ ಜಂತುಗಳಿಗೆಲ್ಲ ಸುಖವುಂಟು. ಇವರ ಸುಖಗಳನ್ನು ನೋಡಿ ಆಕಾಶದಲ್ಲಿ ದೇವತೆಗಳು ಸಂತೋಷ ಪಡುವರು. ಆದುದರಿಂದ ಪ್ರತಿ ವರ್ಣದವರು ಸ್ವಧರ್ಮಗಳಲ್ಲಿದ್ದು ಇತರ ವರ್ಣದವರನ್ನು ರಕ್ಷಿಸಬೇಕು. ಇಂತಹವರನ್ನು ಆಯಾ ಧರ್ಮದಲ್ಲಿ ನೆಲೆಗೊಳಿಸಿ ಪಾಲಿಸತಕ್ಕ ರಾಜನಿಗೆ ಪೂಜ್ಯತೆಯುಂಟು. ಇತರ ವರ್ಣದವರ ಶುಶ್ರೂಷೆಯಲ್ಲಿರುವ ಶೂದ್ರನು, ಧನಾರ್ಜನೆಯಲ್ಲಿ ಆಸಕ್ತನಾದ ವೈಶ್ಯನು, ವೇದಾಧ್ಯಯನ ಪರನಾದ ಬ್ರಾಹ್ಮಣನು ಸಮಾನವಾದ ಪೂಜ್ಯತೆಯನ್ನೇ ಹೊಂದುವರು. ಎಲ್ಲ ವರ್ಣದವರು ಇತರ ವರ್ಣದವರ ಶುಶ್ರೂಷೆಯಲ್ಲಿರುವ ಶೂದ್ರನು, ವಿಶೇಷವಾಗಿ ಗಮನಿಸಿ, ಎಲ್ಲ ವರ್ಣಗಳನ್ನು ರಕ್ಷಿಸುವಂತಹ ಕ್ಷತ್ರಿಯನು, ಎಲ್ಲ ವರ್ಣಗಳ ಶುಶ್ರೂಷೆಯಲ್ಲಿರುವ ಶೂದ್ರನು, ಧನಾರ್ಜನೆಯಲ್ಲಿ ಆಸಕ್ತನಾದ ವೈಶ್ಯನು, ವೇದಾಧ್ಯಯನ ಪರನಾದ ಬ್ರಾಹ್ಮಣನು ಸಮಾನವಾದ ಪೂಜ್ಯತೆಯನ್ನೇ ಹೊಂದುವರು. ಇದು ಅದನ್ನು ಬಿಟ್ಟು ಬೇರೆ ದಾರಿಗೆ ಹೋದರೆ ಧರ್ಮ ಭ್ರಷ್ಟರಾಗುವರು. ಪ್ರಾಣ ಸಂಕಟ ಕಾಲಕ್ಕೆ ಒದಗುವಂತೆ ದಾನ ಮಾಡಿದ ನಾಲ್ಕಾರು ಕವಡೆಗಳಾದರೂ ಮಹಾದಾನದ ಫಲವನ್ನೇ ತರುವವು. ರಾಜರು ಬ್ರಾಹ್ಮಣರನ್ನು ಪೂಜಿಸಿ ಅವರಿಗೆ ಯೋಗ್ಯ ದಾನಗಳನ್ನು ಮಾಡಿದರೆ ತಮ್ಮ ದಾನಕ್ಕೆ ತಕ್ಕ ಫಲವನ್ನು ಹೊಂದುವರು. ದಾನಶೀಲನು ಯಾಚಕರನ್ನು ತಾನಾಗಿಯೇ ಹುಡುಕಿ ಅವರನ್ನು ಸತ್ಕರಿಸಿ ಮಾಡತಕ್ಕ ದಾನವು ಅತ್ಯುತ್ತಮವು. ಬಾಯಿ ಬಿಟ್ಟು ಕೇಳಿದವರಿಗೆ ಕೊಡತಕ್ಕ ದಾನವು ಮಧ್ಯಮವು. ಅಶ್ರದ್ಧೆಯಿಂದಲೂ ಅವಮಾನಪೂರ್ವಕವಾಗಿ ನಡೆಸತಕ್ಕ ದಾನವು ಅಧಮವು. ಇದೇ ಸತ್ಯವಾದಿಗಳಾದ ಮುನಿಗಳ ಹೇಳಿಕೆ. ಸಂಸಾರ ಸಮುದ್ರದಲ್ಲಿ ಮುಳುಗಿ ಹೋಗತಕ್ಕ ಮನುಷ್ಯನು ಅದನ್ನು ದಾಟುವುದಕ್ಕೆ ಮೇಲೆ ಹೇಳಿದ ವಿವಿಧ ಉಪಾಯಗಳನ್ನು ಹುಡುಕಬೇಕು. ಇಹಲೋಕದ ಬಂಧವನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ಆದಷ್ಟು ಪ್ರಯತ್ನ ಮಾಡಬೇಕು. ಬ್ರಾಹ್ಮಣನು ಆತ್ಮನಿಗ್ರಹದಿಂದ ಶೋಭಿಸುವನು, ಕ್ಷತ್ರಿಯನು ಜಯದಿಂದ ಶೋಭಿಸುವನು, ವೈಶ್ಯನು ಧನದಿಂದ ಶೋಭಿಸುವನು, ಶೂದ್ರನು ಪರಿಚರ್ಯದಿಂದ ಶೋಭಿಸುವನು. ಇದು ಇನ್ನೂರ ತೊಂಬತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.